ಗಮನಕ್ಕೆ ತಂದಿದ್ದೀರಾ?
ತಂದಿದ್ದೀನಿ ಸರ್. DRF ಆಗಲಿ, ಒಬ್ಬ ಗಾರ್ಡ್ಗಾಗಲಿ, ಮತ್ತು ಒಬ್ಬ ರೇಂಜ್ ಫಾರೆಸ್ಟ್ ಇವ್ರು RF ಮೇಡಮ್ಗೆ ಅವ್ರಿಗೆಲ್ಲ ತಂದು.
ಯಾರು ಸ್ಪಾಟ್ಗೆ ಬಂದಿಲ್ವ ಸ್ಥಳಕ್ಕೆ?
ಇಂದ್ರೇಶ್ ಗಾರ್ಡನ್ ಒಬ್ಬರು ಬಂದರು.
ಹ್ಞೂ
ನಾನು ಬಂದದಕ್ಕೆ ಫಸ್ಟ್ ದಿನ DRF ಪಾಪ ವಿನೋದ್ ಫಾರೆಸ್ಟ್ ಮತ್ತು ಗಾರ್ಡು ಇಂದ್ರೇಶ್ ಗಾರ್ಡನ್ ಅವ್ರು ಬಂದರು.
ಹ್ಞೂ
ಬಂದು ಜಾಸ್ತಿ ಏನು ಹಾನಿ ಮಾಡಿಲ್ಲ, ಸುಮ್ಮನೆ ನಡ್ಕೊಂಡು ಹೋಗಿದೆ.
ಹ್ಞೂ
ಇನ್ನೊಂದು ದಿನ ಬಂದಾಗ ನಾನು ಇದು ಮಾಡ್ತೀನಿ ಬಿಡಿ, ಸ್ಪಾಟ್ ಇದು ಮಾಜರ್ ಮಾಡಿಸ್ಕೊಡ್ತೀನಿ ಅನ್ಕೋ ಹೋದ್ರು.
ಹ್ಞೂ
ಬಂದು ಇವತ್ತು 1.5 ಎಕರೆಷ್ಟು ನಾಶ ಮಾಡಿದೆ.
ಹ್ಞೂ
ನಾನು 3 ಲಕ್ಷ ಸಾಲ ಮಾಡಿ ಬಡ್ಡಿಗೆ ತಂದು ಕಟ್ಟಿರೋದು.
ಹ್ಞೂ
ಈಗ ನನಗೆ ವಿಷ ಕೊಡೋ ಪರಿಸ್ಥಿತಿ ಬಂದಿದೆ.
ಹ್ಞೂ
ನನಗೆ ಹತ್ತಿನೂ ನಾಶ ಆಯಿತು, ಹಾಳಾಯಿತು.
ಹ್ಞೂ
ಇಂಥ ಯಾವುದೇ ರೀತಿ ಪರಿಹಾರನೂ ಇದು ಮಾಡ್ಕೊಳ್ಳಿಲ್ಲ. ಅದೇ ರೇಂಜ್ RF Rashmi madam ಅನ್ನೋರಿಗೆ ಯಾವುದೇ ರೀತಿ ನಮಗೆ ಒಂದು ಸ್ಪಂದಿಸೋದಾಗಲಿ, ಇನ್ನೊಂದು ಪರಿಹಾರಕ್ಕೆ ಏನು ಮಾಡಬೇಕು, ನೀನು ಬಂದು ಜಮೀನು ನೋಡೋದಾಗಲಿ, ಯಾವುದೇ ರೀತಿ ಫೋನ್ನೇ ಕರೆಕ್ಟಾಗಿ ಫೋನ್ ರಿಸೀವ್ ಮಾಡಿ ಫೋನ್ ಮಾತಾಡ್ತಾ ಇಲ್ಲ.
ಆಯಿತು. ನಿಮ್ಮ ಹೆಸ್ರೇನು ಯಜಮಾನ್ರೆ?
ಸರ್, ಸುರೇಶ್ ಅಂತೇಳಿ.
ಹ್ಞೂ
ನಾವೇ ಕಲ್ಲಟ್ಟಿ ಗ್ರಾಮ, ಕಲ್ಲಟ್ಟಿ ಗ್ರಾಮ, HD ಕೋಟೆ ತಾಲೂಕು.
ಹ್ಞೂ ಹ್ಞೂ
ಆದರೂ ಕೂಡ ನಾನು ನನ್ನ ಜಮೀನಲ್ಲೂ ಕೂಡ ನಾವು ಬೇರೆದನ್ನು ಇದೇ ರೀತಿ ಮಾಡ್ಕೊಂಡು ಒಂದು 80-90 ಸಾವಿರ ರೂಪಾಯಿ ಬಂಡವಾಳ ಹಾಕಿ.
ನಿಮ್ಮ ಜಮೀನಿಗೂ ಬಂದಿದ್ಯಾ ಆನೆ?
ಹೌದು ಸರ್, ನಂದು ಜಮೀನಿಗೂ ಬಂದು ನೆನ್ನೆ ನನ್ನ ಜಮೀನಿಗೆ ಬಂದು ಇಂದ್ರೇಶ್ ಅವರೇ ಇದ್ದರು.
ಯಾವತ್ತು?
ಇಂದ್ರೇಶ್ ಅವರು ಕರೆದೆ, ನಮ್ಮ ಫಾರೆಸ್ಟು ಮತ್ತು ಗಾರ್ಡು ಇವರೆಲ್ಲ ಕರೆದ್ಬಿಟ್ಟು ನಾನು ಕೂಡ ನನಗೂ ಬೇಸತ್ತೋಯ್ತು.
ಹ್ಞೂ
ಆದರೂ ಕೂಡ ಕರೆದು ಅವರು ಹೇಳಿದರು, ಆಯಿತು ನಾಳೆ ಬರೋಂಗೆ ಮಾಡಲ್ಲ ನಾವು, ನಿಮಗೆ ಏನು ಪರಿಹಾರ ಬೇಕು ಮಾಡಿಕೊಡ್ತೀವಿ ಅಂತ ಹೇಳಿದರು. ಆ ಪರಿಹಾರನ ಹೋದ ವರ್ಷನೇ ಪರಿಹಾರನೇ ಹಾಕ್ತೀವಿ ಸರ್. ನಾನು ಯಾವ ಪರಿಹಾರನೂ ಕೂಡ ಹೋದ ವರ್ಷ ಹಾಕಿ 6-7 ತಿಂಗಳಾಯ್ತು ಈ ವರ್ಷ ಅಂತ ಯಾವ ಪರಿಹಾರನೂ ಬಂದಿಲ್ಲ. ಯಾಕಂದ್ರೆ ನಾವು ಗುತ್ತಿಗೆ ಮಾಡಿರೋ ಜಮೀನು ಸರ್, ಎಲ್ಲಿಂದ ಪರಿಹಾರ ಬರುತ್ತೆ? ಆ ಬಂದರೂ ಕೂಡ ಅವ್ರಿಗೂ ಹೋಗುತ್ತೆ. ನಮಗಿರೋದೇನು ಈಗ 79,000 ಸಾಲ ಮಾಡ್ಕೊಂಡು ನಾವು ಗೌಡ್ರ ಹತ್ರ ಸಾಲ ಇಸ್ಕೊಬೋದು. ನಾವು 79,000 ಬಡ್ಡಿಗೆ ಒಂದು 40,000 ದುಡ್ಡು ಕಟ್ಟಬೇಕು. 80,000 ಅಲ್ಲೇ ಬಂಡವಾಳಕ್ಕೆ 40,000 ದುಡ್ಡು ಅಂತಂದ್ರೆ ಎಲ್ಲಿಂದ ಕಟ್ಟೋದು ಸರ್?
ಈಗ ಆನೆ ಬಂದು ತುಳ್ದೈತೆ, ನಾಶ ಮಾಡೈತೆ ಅಂತ ಹೇಳ್ತಾ ಇದ್ರಿ. ಯಾವ್ದು ಸುಧಾ ನಿಮ್ಮ ಅರಣ್ಯ ಇಲಾಖೆ ಆದಂಥ RFಗಳಾಗಲಿ ಯಾರು ಆಗಲಿ ಸ್ಥಳಕ್ಕೆ ಬಂದು ನಿಮಗೆ ಏನು ಮಾತುಕತೆ ಮಾತಾಡಿಲ್ವ ರೈತರ ಜೊತೆಲಿ?
ಅರಣ್ಯ ಇಲಾಖೆಯವ್ರ ಗಮನಕ್ಕೆ ತಂದಿದ್ದೆ. ಹೌದು ಸರ್, ಅರಣ್ಯ ಇಲಾಖೆಯವ್ರನ್ನ ಫೋನ್ ಮಾಡಿದ್ವಿ ನಾವು. ಇಂದ್ರೇಶ್ ಅವರು ಅಂತ ಪಾಪ ಗಾರ್ಡ್ ಮಾತ್ರ ಬಂದಿದ್ರು ಅಷ್ಟೇ.
ಹ್ಞೂ ಹ್ಞೂ
ಆದ್ರೆ RF phone ಮಾಡಿದ್ದೆ, ಮತ್ತು ಫಾರೆಸ್ಟ್ ಫೋನ್ ಮಾಡಿದೆ.
ಹ್ಞೂ
ಫಾರೆಸ್ಟು ಬಂದು ಕೂಡ ನೋಡಿಲ್ಲ, RF ಬಂದು ಕೂಡ ನೋಡಿಲ್ಲ, ನಮ್ಮ ರಶ್ಮಿ ಮೇಡಮ್ ಅವರು ಬಂದು ನೋಡಿಲ್ಲ.
ಹ್ಞೂ ಹ್ಞೂ
ಅವರು ಬೇಜವಾಬ್ದಾರಿ ಕೆಲಸ ಮಾಡ್ತಾವ್ರೆ.
ಹ್ಞೂ
ಆದರೂ ಕೂಡ ನೀವು ಸ್ಪಂದಿಸಿ ಕರೆಕ್ಟಾಗಿ ನಮ್ಗೆ ನ್ಯಾಯ ಕೊಡಿಸ್ರೆ ನಾವು ಬದುಕತ್ತೀವಿ.
ಹ್ಞೂ
ಇಲ್ಲ ಅಂತಂದರೆ ನಾವು ಎಲ್ಲಿ ಏನು ಸ್ಪಾಟಲ್ಲಿದ್ದಾರೆ ಅವರು ಅಲ್ಲಿ ನಮ್ಮ ಮಕ್ಕಳನ್ನೆಲ್ಲ ಮರಿರೆಲ್ಲ ಕಟ್ಕೊಂಡು ಹೋಗಿ ಅಲ್ಲೇ ಇದ್ಬಿಡ್ತೀವಿ ಬಿಡಿ ಸರ್ ನಾವು.
ಆಯಿತು.